ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ಏಪ್ರಿಲ್ ತಿಂಗಳದ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ಧರಣಿ ಗರ್ಭಸಂಭೂತಂ ವಿದ್ಯುತ್ಕಾಂಚನಪ್ರಭಂ ಕುಮಾರಂ ಶಕ್ತ್ಯಸ್ತಂಚ ಮಂಗಲಂ ಪ್ರಣಮಾಮ್ಯಹಂ. ಎಲ್ಲ ವೃಶ್ಚಿಕ ರಾಶಿಯ ಅಭಿಮಾನಿ ದೇವರುಗಳಿಗೂ ಕೂಡ ಒಳ್ಳೆಯ ಶುಭ ಫಲಗಳನ್ನು ಸಿಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೇನೆ. ಹಾಗಾದರೆ ವೃಶ್ಚಿಕ ರಾಶಿಯವರಿಗೆ ಚತುರ್ಥ ಶನಿ, ಪಂಚಮ ರಾಹು ಅಂತ ಕೂಡ ಕರೀತಾರೆ. ಚತುರ್ಥ ಶನಿ ಹೇಳ್ತಕ್ಕಂಥವನು ಏನು ಮಾಡ್ತಾನೆ? ಕುಜ, ಶನಿ ಇವೆಲ್ಲ ಭಾಳ ವಿಶೇಷವಾಗಿ ಯೋಗಾದಿಗಳನ್ನು ಕೊಡುವಂಥದ್ದು, ಭೋಗ ಭಾಗ್ಯಗಳನ್ನು ಅನುಗ್ರಹಿಸ್ತಕ್ಕಂಥದ್ದು, ಸದಾ ಸನ್ಮಂಗಳನ್ನುಂಟು ಮಾಡ್ತಕ್ಕಂತಹ ಕಾರಕಾದಿ ಗ್ರಹಗಳು, ಯೋಗಗಳು ಅಂತ ಹೇಳುತ್ತೆ. ಹಾಗೆಯೇ ಪಂಚಮದಲ್ಲಿ ಶನಿ, ಪಂಚಮದಲ್ಲಿ ರಾಹು, ಶುಕ್ರ, ಚಂದ್ರ ಗ್ರಹಗಳು ಇವೆಲ್ಲ ಮಾರ್ಚ್ ತಿಂಗಳದ ಕೊನೆಯ ಭಾಗದಲ್ಲಿ ಇರುವುದರಿಂದ ಪಂಚಂ ಪಂಚಮಂ ಕಾರ್ಯಸಿದ್ಧಿಂಚ. ನೋಡಿ, ಈ ಐದನೇ ಮನೆ ಯೋಗಪ್ರದವಾಗಿರ್ತಕ್ಕಂಥದ್ದು, ಯೋಗ ವಿಶೇಷವಾಗಿರ್ತಕ್ಕಂಥದ್ದು. ಷಷ್ಠದಲ್ಲಿ ಬುಧ ಗುರುರೇತಿ ಯೋಗ ಹೇಳ್ತಕ್ಕಂಥದ್ದು. ಇಲ್ಲಿ ಏನಾಗತ್ತೆ, ಸಾಮಾನ್ಯವಾಗಿ ಗುರುಬಲ ಇತ್ಯಾದಿಗಳಿದ್ದರೂ ಕೂಡ ಕೆಲಸ ಕಾರ್ಯಗಳು ನೆರವೇರಲ್ಲ. ಹೆಚ್ಚು ಶ್ರಮವನ್ನು ವಹಿಸಬೇಕು, ಹೆಚ್ಚು ಪರಿಶ್ರಮ ಪಡಬೇಕು, ಕಷ್ಟಪಡಬೇಕು, ಎಲ್ಲವೂ ಕೂಡ ಉಂಟಾಗತ್ತೆ. ಕಲ್ಲಿನ ವ್ಯಾಪಾರ ಮಾಡ್ತಕ್ಕಂತಹ ಡೀಲರ್ಸ್ಗಳಿಗೆ, ವ್ಯವಹಾರಗಳಿಗೆ ಹೆಚ್ಚೆಚ್ಚು ಲಾಭ ಸಿಗುತ್ತೆ, ಧನ ಉಂಟಾಗುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಕಟ್ಟಡಗಳ ಸಾಮಗ್ರಿಗಳು, ಎಲೆಕ್ಟ್ರಿಕಲ್ ಇರ್ಬೋದು, ಅದಕ್ಕೆ ಬೇಕಾಗಿರ್ತಕ್ಕಂಥ ಗ್ರಾನೈಟ್ ಇರ್ಬೋದು, ಮಾರ್ಬಲ್ಸ್ ಇರ್ಬೋದು, ಅಥವಾ ಅದಕ್ಕೆ ಬೇಕಾಗಿರ್ತಕ್ಕಂಥ ಮರದ ಕೆತ್ತನೆಯ ಸಾಮಗ್ರಿಗಳಿರ್ಬೋದು, ಅಥವಾ ಅದಕ್ಕೆ ಬೇಕಾಗಿರ್ತಕ್ಕಂತಹ ಯಂತ್ರೋಪಕರಣಗಳ ಸಾಮಗ್ರಿಗಳ ವ್ಯವಹಾರ ಇರ್ಬೋದು. ಇದಕ್ಕೆಲ್ಲವೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡುತ್ತೆ ವೃಶ್ಚಿಕ ರಾಶಿಯವರಿಗೆ.
ಸಮಾಜ ಪರವಾಗಿ ಕೆಲಸ ಮಾಡ್ತಕ್ಕಂಥವರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಕೂಡ ಮುನ್ನಡೆ ಜಯ ಲಭಿಸುತ್ತೆ ಹೇಳ್ತಕ್ಕಂಥದ್ದು. ಹೀಗೆ ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಉತ್ತರೋತ್ತರ ಅಭಿವೃದ್ಧಿ ಆಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಜೀವನದ ಎಲ್ಲ ರೀತಿಯ ಆಗು ಹೋಗುಗಳನ್ನೆಲ್ಲವನ್ನು ಚಿಂತನೆ ಮಾಡಿ ವ್ಯವಹರಿಸ್ತಕ್ಕಂಥದ್ದು, ಪಡೆಯುವಂಥದ್ದು ಇವೆಲ್ಲವೂ ಕೂಡ ವೃಶ್ಚಿಕ ರಾಶಿಯವರಿಗೆ ಇರ್ತಕ್ಕಂಥದ್ದು. ಹೆಚ್ಚೆಚ್ಚು ಧನಾಗಮನ ಉಂಟಾಗತ್ತೆ. ಧನಾಗಮನದಿಂದ ಸುಂದರವಾಗಿರ್ತಕ್ಕಂತಹ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಸಾಧ್ಯವಾಗತ್ತೆ. ಹಾಗೆ ಹಣ್ಣಿನ ವ್ಯವಹಾರ ಅಥವಾ ಧಾನ್ಯಗಳ ವ್ಯಾಪಾರದಲ್ಲಿ ಕೃಷಿಕರಿಗೆ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಹೆಚ್ಚು ವ್ಯವಹಾರಗಳು, ಅದರಲ್ಲಿ ಹಣದ ಒಳಹರಿವು ಎಲ್ಲವೂ ಕೂಡ ಹೆಚ್ಚಾಗ್ತಾ ಇರುತ್ತೆ. ವ್ಯಾಪಾರ ಉದ್ಯೋಗ ಅಭಿವೃದ್ಧಿ ಆಗ್ತಾ ಇರುತ್ತೆ. ಸಣ್ಣ ಕಟ್ಟಡ ಇರತಕ್ಕಂಥದ್ದು ದೊಡ್ಡ ಕಟ್ಟಡಗಳಾಗತ್ತೆ. ಅನೇಕ ಕಾರ್ಮಿಕ ಸಿಬ್ಬಂದಿ ವರ್ಗದವರು ಕೆಲಸ ಮಾಡ್ತಿರ್ತಾರೆ. ಈ ಥರದ ಒಂದಷ್ಟು ಉತ್ತುಂಗಕ್ಕೆ ಹೋಗ್ತಾ ಇರುತ್ತೆ. ವ್ಯವಹಾರಗಳು ಜಾಸ್ತಿ ಆದಷ್ಟು ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಷೇರಿನ ವ್ಯವಹಾರ ಇರಬಹುದು ಅಥವಾ ಚಿನ್ನ, ಬೆಳ್ಳಿ ಈಗ ಸಂಬಂಧಪಟ್ಟಂಥ ಸ್ಟಾಕ್ ಮಾರ್ಕೆಟ್ಗಳಲ್ಲಿ ಹಣ ಹೂಡಿಕೆ ಮಾಡ್ತಕ್ಕಂಥವ್ರು ಇವೆಲ್ಲರಿಗೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ. ಮ್ಯೂಚುವಲ್ ಫಂಡ್ ಇರಬಹುದು, ದೀರ್ಘವಾಗಿರ್ತಕ್ಕಂಥ ಹೂಡಿಕೆಯಿಂದಲೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಅದರಲ್ಲಿಯೂ ಕೂಡ ಎಲ್ಲವನ್ನು ಚಿಂತನೆ ಮಾಡಿ ಹೆಚ್ಚೆಚ್ಚು ಧನಲಾಭ ಉಂಟಾಗ್ತದೆ. ಒಟ್ಟಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಆರಂಭ, ಮಧ್ಯ ಮತ್ತು ಕೊನೆಯ ಭಾಗದಲ್ಲಿ ಕೂಡ ವಿಪರೀತವಾಗಿರ್ತಕ್ಕಂಥ ರಾಜಯೋಗದಲ್ಲೇ ಆನಂದಿಸುವಿರಿ ಹೇಳತಕ್ಕಂಥದ್ದು. ಹಾಗಾದರೆ ಪಶ್ಚಿಮ ಮತ್ತು ಉತ್ತರ ದಿಕ್ಕಿನಿಂದ ಹಣದ ಒಳಹರಿವು ಜಾಸ್ತಿ ಆಗುತ್ತಾ ಹೋಗುತ್ತೆ. ಹಾಗಾದರೆ ವೃಶ್ಚಿಕ ರಾಶಿಯವರು ಯಾವ ದೇವರ ಆರಾಧನೆ ಮಾಡಿದರೆ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ? ಓಂ ರಾಹವೇ ನಮಃ, ರಾಹುಗ್ರಹ ಆರಾಧನೆ, ಓಂ ರಾಹು ಹೇಳತಕ್ಕಂಥ ಮಂತ್ರ, ಇದನ್ನೆಲ್ಲವೂ ಕೂಡ ಪಠನೆ ಮಾಡ್ತಾ ಹೋಗಿ, ದರ್ಶನ ಮಾಡ್ತಾ ಹೋಗಿ, ಒಳ್ಳೆಯದಾಗ್ತಾ ಹೋಗುತ್ತೆ. ಇನ್ನು ಅನೇಕ ವಿವರಗಳು, ಜಾತಕ, ದಶಾಭುಕ್ತಿ, ಲಗ್ನಕಾಲ, ಸಂಧಿಕಾಲ, ಅಥವಾ ನಕ್ಷತ್ರದ ಹೆಸರು ಬಲ, ಈ ಥರದ ಅನೇಕ ವಿಚಾರಗಳನ್ನು ತಿಳಿದುಕೊಳ್ಬೇಕು ಅಂದರೆ, ಹೆಚ್ಚು ಮಾಹಿತಿಗಳನ್ನು ತಿಳ್ಕೊಳ್ಬೇಕು ಅಂದರೆ ಒಂಬತ್ತು ಐದು ಒಂದು ಮೂರು ಏಳು ಮೂರು ಏಳು ಮೂರು ಏಳು ಮೂರಕ್ಕೆ ಕರೆ ಮಾಡಿ ಹೆಚ್ಚೆಚ್ಚು ಮಾಹಿತಿಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಓಂ ರಾಹವೇ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಟೈಪ್ ಮಾಡಿ ಕಳಿಸಿ. ನಿಮಗೆ ಎಲ್ಲ ರೀತಿಯ ರಾಹು ದೋಷ ಪರಿಹಾರವಾಗತ್ತೆ. ಶುಭವಾಗಲಿ, ಮಂಗಲವಾಗಲಿ.